Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಜಾತ್ರೆ ಬಗ್ಗೆನೇ ಮಾತಾಡೋದು.
AVANI ರಾಮಲಿಂಗೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇಡೀ ನಮ್ಮ KOLAR ಜಿಲ್ಲೆಯಲ್ಲೇ ಅತಿ ವಿಜೃಂಭಣೆಯಿಂದ ನಡೆಯುವಂಥ ಒಂದು ಜಾತ್ರೆ. ಅದರಲ್ಲೂ ಕರ್ನಾಟಕದಲ್ಲಿ ಒಂದು ಎರಡನೇ ಮೂರನೇ ಜಾತ್ರೆ ಅನ್ಬೋದು ಇದನ್ನು. ಅತಿ ಹೆಚ್ಚು ಜನ ಸೇರೋದು ದನಗಳ ಜಾತ್ರೆ, ಅಂಗಡಿಗಳು, ಆಮೇಲೆ ಎಲ್ಲ ರೀತಿಯಾದಂಥ ಎಲ್ಲ ಕಡೆಯಿಂದ ತಮಿಳುನಾಡು, ಆಂಧ್ರ ಪ್ರದೇಶ, ತೆಲಂಗಾಣ ಕಡೆಯಿಂದನೂ ಈ ಜಾತ್ರೆಗೆ ಈ ಮನೆ ದೇವರಿದ್ದಾರೆ. ಇವರು ಎಲ್ಲ ಜಾತ್ರೆಗೆ ಬರ್ತಾರೆ. ಮೊದಲನೇದಾಗಿ ಎಲ್ಲ ಜಾತ್ರೆಗೆ ಆಗಮಿಸಿರ್ತಕ್ಕಂಥ ಭಕ್ತಾದಿಗಳಿಗೂ, ಎಲ್ಲ ನಮ್ಮ ನಾಯಕರುಗಳಿಗೂ, ಎಲ್ಲ ನಮ್ಮ ಪತ್ರಕರ್ತರ ಸ್ನೇಹಿತರಿಗೂ, ಮಾಧ್ಯಮ ಮಿತ್ರ ಸ್ನೇಹಿತರಿಗೂ ರಾಮಲಿಂಗೇಶ್ವರ ಸ್ವಾಮಿ ಆಯುಷು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು, ಒಳ್ಳೆ ಮಳೆ ಕೊಟ್ಟು, ಒಳ್ಳೆ ಬೆಳೆಯಾಗಿ ಕೆರೆಗಳು, ಕುಂಟೆಗಳು ಎಲ್ಲ ತುಂಬಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ. ಈಗಲೂ ನಿಮ್ಮ ಮುಖಾಂತರ ಆ ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ನಮಗೆ ಆ ದೇವರ ಮೇಲೆ ನಂಬಿಕೆ ಇದೆ. ವರ್ಷ ವರ್ಷವೂ ಯಾವ ರೀತಿಯಲ್ಲಿ ಅದ್ಧೂರಿಯಾಗಿ ನಡೀತಾ ಇತ್ತು. ನಾನೀಗ ಇಪ್ಪತ್ತ ನಾಲ್ಕು ವರ್ಷಗಳಿಂದ ಜಾತ್ರೆಗೆ ಬರ್ತಾ ಇದ್ದೀನಿ. ಎರಡು ಸಾವಿರದ ಒಂಬತ್ತು ಹತ್ತರಿಂದ ನಾವು ಅದ್ಧೂರಿಯಾಗಿ ನಾವು ದೇ ತೇರಿಗೆ ಇದಕ್ಕೇನಾದರೂ ಮಾಡುವಂಥ ಕೆಲಸ ಮಾಡ್ಕೊಂಡು ಬರ್ತಾಯಿದ್ವಿ. ಆವತ್ತೇನು ಮಾಡ್ತಾ ಇದ್ದೀವೋ ಇವತ್ತು ಅದನ್ನೇ ಮಾಡ್ತಾಯಿದ್ದೀವಿ. ಆವತ್ತೇನು ಮಾಡ್ತಾ ಇದ್ದೀವೋ ಇವತ್ತು ಅದನ್ನೇ ಮಾಡ್ತಾಯಿದ್ದೀವಿ. ಒಳ್ಳೆಯದಾಗಿದೆ. ತೇರು ತುಂಬ ಅದ್ಧೂರಿಯಾಗಿ ನಡೆದಿದೆ. ಎಲ್ಲ ಗ್ರಾಮಸ್ಥರು, ನಮ್ಮ ಸ MULBAGAL ತಾಲೂಕು ಆಡಳಿತ ಎಲ್ಲ ಒಳ್ಳೆ ಅರೇಂಜ್ಮೆಂಟ್ಸ್ ಮಾಡಿಕೊಂಡು ಒಳ್ಳೆ ಕ್ಲೀನಾಗಿದೆ. ಆಮೇಲೆ ನಮ್ಮ ಜಿಲ್ಲಾಡಳಿತದಿಂದನೂ ನಮ್ಮ ಎಸ್ ಪಿ ಅವರು ಎಲ್ಲರೂ ಇಲ್ಲೇ ಇದ್ದಾರೆ. ಎಸ್ ಪಿನೂ ಇಲ್ಲೇ ಇದ್ದಾರೆ. S P, additional S P, additional S P, D Y S P, ನಮ್ಮ Kolar D Y S P, S P ಅವರು, ಅಡಿಷನಲ್ ಎಸ್ ಪಿ ಅವರು ಎಲ್ಲರೂ ಇಲ್ಲಿ ಸೆಕ್ಯೂರಿಟಿಗೆ ಬಂದಿದ್ದಾರೆ. ಒಳ್ಳೆ ಅರೇಂಜ್ಮೆಂಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ.
ಏನೇ ಬೇಡಿದ್ರು ಈಡೇರುತ್ತೆ ಅನ್ನೋ ನಂಬಿಕೆ ಇದೆ ನಿಮ್ಗೆ? ಏನೇ
ಖಂಡಿತವಾಗ್ಲೂ ಬೇಡಿದ್ದು ಈಡೇರೇ ಈಡೇರುತ್ತೆ, ಅದರಲ್ಲಿ ಡೌಟೇ ಇಲ್ಲ. ಖಂಡಿತವಾಗ್ಲೂ ಈಡೇರಿದೆ. ಇಲ್ಲಿ ಬೇಡ್ಕೊಂಡಿರೋದು ಈಡೇರಿದೆ, ಇಲ್ಲಿ ಮಾತು ಕೊಟ್ಟಿರೋದು ಈಡೇರಿದೆ. ಎಲ್ಲವೂ ಇಲ್ಲಿ ಮಾತು ಕೊಟ್ಟಿರುವಂಥದ್ದು ಎಲ್ಲ ಈಡೇರಿಸ್ಕೊಂಡು ಬಂದಿದ್ದೀವಿ. ಆ ದೇವರೆಲ್ಲ ಕಾಪಾಡ್ತಾರೆ ಎಲ್ಲರಿಗಿಂತ ಕಾಪಾಡಲಿ ಅಂತಲೂ ನಾನು ಆ ದೇವರಲ್ಲಿ ಪ್ರಾರ್ಥನೆ.
ನೀವು ಎಮ್ ಎಲ್ ಎ ಆಗ್ತೀರಂತ ಹೇಳಿದ್ ಕೂಡ ಇಲ್ಲೇ ಅಲ್ವಾ?
ಹೌದು, ನಾನು ಇಡೀ ಜಿಲ್ಲೆನಲ್ಲಿ, ಇಡೀ ನಮ್ಮ ಜಿಲ್ಲೆ KOLAR ಜಿಲ್ KOLAR ಚಿಕ್ಕಬಳ್ಳಾಪುರ ಎರಡು ಜಿಲ್ಲೆಯಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ನಾನು ಎಮ್ ಎಲ್ ಎ ಆಗ್ತೀನಿ ಅಂತ ಹೇಳಿದ್ದೆ. ಅದರಲ್ಲೂ ನಮ್ಮ ಪಕ್ಷ ಎಲ್ಲ ಸೂಚನೆ ಮಾಡಿದ್ರೆ ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿದ್ದೆ. ಎಲ್ಲಿ ಸ್ಟ್ರಾಂಗಾಗಿ ಆಗಲ್ಲ ಅಂತ ಹೇಳ್ತಾರೆ ನಮ್ಮ ಪಕ್ಷದವರು, ಅಲ್ಲೇ ನಾನು ಕಂಟೆಸ್ಟ್ ಮಾಡ್ತೀನಿ ಅಂತಲೂ ಈ ಇದೇ ಜಾತ್ರೆಯಲ್ಲಿ ಹೇಳಿದ್ದೆ. ನಾನು ಎರಡು ವರ್ಷಗಳ ಹಿಂದ್ಗಡೆ ಹೇಳಿದ್ದೆ, ಇದೇ ಮಾತನ್ನು ಹೇಳಿದ್ದೆ. ಅದೇ ರೀತಿಯಲ್ಲಿ ನಡೆದಿದೆ, ನಿಮಗೆ ಗೊತ್ತಿದೆ. ಚಿಕ್ಕಬಳ್ಳಾಪುರದಲ್ಲಿ ನನಗೆ ಆಫರ್ ಬಂತು ನಿಂತ್ಕೊಳ್ಳೋದಕ್ಕೆ, ಕೆ ಆರ್ ಪುರಮಲ್ಲಿ ನಿಂತ್ಕೊಳ್ಳೋದಕ್ಕೆ ಆಫರ್ ಬಂತು, ಎರಡು ಕಡೆನೂ ಆಫರ್ ಬಂದು ಚಿಕ್ಕಬಳ್ಳಾಪುರಕ್ಕೆ ಫಿಕ್ಸ್ ಆದೆ. ಲಾಸ್ಟ್ಗೂ ನಮ್ಮ ಮುಖ್ಯಮಂತ್ರಿಗಳಂತ ಸಿದ್ದರಾಮಣ್ಣ ಅವರು ಇಲ್ಲಿ ಬರಲ್ಲ ಅಂದಮೇಲೆ ಎಲ್ಲ ನಮ್ಮ ಸಿದ್ದರಾಮಣ್ಣ ಅವರು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇಬ್ಬರು ಸೇರಿ ನೀನು ಕೋಲಾರಲ್ಲೇ ಕಂಟೆಸ್ಟ್ ಮಾಡು ಅಂದರು. ಕೋಲಾರಲ್ಲಿ ಕಂಟೆಸ್ಟ್ ಮಾಡು ಅಂದಮೇಲೆ ಫಸ್ಟು ನಜೀರಣ್ಣನ, ಅನಿಲಣ್ಣನ, ಸುದರ್ಶನ್ ಸಾಹೇಬ್ನ ಎಲ್ಲರನ್ನೂ ಕೇಳಿ ಎಲ್ಲರನ್ನೂ ಕೇಳಿ ಎಲ್ಲ ಮಾತಾಡಿ ಅವ್ರು ಯಾರೂ ಬೇಡ ಅಂದಮೇಲೆ ನನಗೆ ಕೊಟ್ಟಿದ್ದು. ನಾನು ಹೇಳಿದ್ದು ಹಂಗೆ, ಅವ್ರು ಯಾರಾದರೂ ಬೇಡ ಅಂದರೆ ನನಗೆ ಕೊಡಿ ಅಂತ ಹೇಳಿದೆ. ಆವಾಗ ನನಗೆ ಕೊಟ್ಟರು. ಆ ದೇವರ ದಯದಿಂದ, ರಾಮಲಿಂಗೇಶ್ವರ ಆಶೀರ್ವಾದದಿಂದ, ಕೋಲಾರಮ್ಮನ ಆಶೀರ್ವಾದದಿಂದ ಇವತ್ತು ನಾವು ಈ ಮಟ್ಟಕ್ಕೆ ಬರಬೇಕಂದ್ರೆ ಕಾರಣ ಆಗಿದೆ. ಆ ದೇವರಿಗೆ ನಾನು ಪಾದಗಳಿಗೆ ನಮಸ್ಕರಿಸ್ತೀನಿ. ಆ ದೇವರು ಯಾವಾಗಲೂ ಸುಖವಾಗಿ ಇದೇ ರೀತಿಯಲ್ಲಿ ಕಾಪಾಡ್ಕೊಂಬರ್ಲಿ ಅಂತ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ಅಂದ್ರೆ KOLAR ಜಿಲ್ಲೆಯಲ್ಲಿ ಏನಾಗ್ತಿದೆ ಸರ್? congress ಶಾಸಕರು ಎಲ್ಲರೂ ಬೈತಾ ಇದ್ದಾರೆ. congress ಶಾಸಕರು ಉಸ್ತುವಾರಿ ಮಂತ್ರಿ ಬೈತಾರೆ, ನಿಮ್ಮನ್ನು ಸಹಿತ ಬೈತಾ ಇದ್ದಾರೆ.
ಒಳ್ಳೇದಲ್ವಾ? ನನ್ನನ್ನು ನನ್ನ ಹೆಸರಿಟ್ಟು ಬೈದರೆ ನಾನು ಜಾಡ್ಸಾಕ್ಬಿಡ್ತೀನಿ. ಯಾರಾದರೂ ನಾನು ಕೇರೆ ಮಾಡೋದಿಲ್ಲ, ಯಾರನ್ನೂ ಕೇರ್ ಮಾಡೋದು.
ಅಲ್ಲ ಸರ್,
ನನ್ನ ಹೆಸರಿಟ್ಟು ಯಾರಾದರೂ ಮಾತಾಡಿದರೆ ಹೇಳ್ರಿ, ಅವರು ಬಂಡ ಬೈಲ ಬಂಡವಾಳ ವಿಡಿಯೋಸು ರೆಕಾರ್ಡ್ಸು ಆಡಿಯೋಸು ಎಲ್ಲವನ್ನು ಎತ್ತು ರೋಡಿಗೆ ಬಿಟ್ಬಿಡ್ತೀನಿ. ನನ್ನ ಹೆಸರು ಯಾರಾದರೂ ಎತ್ತು ಮಾತಾಡಿದ್ರೆ ಅವ್ರು ಹೇಳಿ ನನ್ನ ಹೆಸರು, ಆಮೇಲೆ ನಾನು ತೋರಿಸ್ತೀನಿ ಏನು ಅಂತ.
ಅಲ್ಲ ಸರ್, ನಿಮ್ಗೆ ಇನ್ನೂ ಕ್ಲಾರಿಟಿ ಇದ್ದಂಗಿಲ್ಲ ವಿಚಾರದಲ್ಲಿ.
ಸರ್, ಉಸ್ತುವಾರಿ ಸಚಿವರು ಇಬ್ಬರ ಶಾಸಕರ ಕೈ ಕಪಿಮುಷ್ಟಿಯಲ್ಲಿದ್ದಾರೆ ಅಂತ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ ಅಲ್ಲ ಸರ್, ಈಗ ರೂಪಾ ಶಶಿಧರ್
ಯಾರ ಇಬ್ಬರು ಶಾಸಕರು ಯಾರು?
ಸರ್, ಇಬ್ರು ಅಂದ್ರೆ ನೀವು ಬರ್ತೀರಾ, ಮಾಲೂರವ್ರು ಬರ್ತಾರೆ.
ಅವರು ಎಸ್ ಎನ್ ಅವರು ಒಟ್ಟಿಗಿದ್ದಾರೆ,
ಹಾಂ,
ಇತ್ತೀಚೆಗೆ ಕಾಣಿಸ್ಕೊತಾರೆ ನೀವೇ ಅದು.
ಇಬ್ರು ಉಳಿದಿರೋದು ನೀವು ಮತ್ತೆ ನಂಜೇಗೌಡ ಅವರು ಇಬ್ರು ಉಳಿದಿದ್ರು ಅಷ್ಟೇ.
ಹೌದು.
ಅದಿನ್ನ ಕ್ಲಾರಿಟಿ ಸಿಕ್ಕಿಲ್ಲ ನೀವೇ ಅಂತಂದ್ಬಿಟ್ಟು ನಿಮ್ಗೆ ಅಂತ.
ಇಲ್ಲ, ನಾವೇಂತ ಅವರಿಬ್ಬರೇ ಇರಬೇಕು.
ಇಲ್ಲ ಬಿಡಿ, ಅದು ಅವ್ರಿಗೆ ನೇರವಾಗಿ ಹೆಸರು ಹೇಳಿ.
ಅವ್ರು ಹೇಳಿರೋದು ಅವರಿಬ್ಬರೇ ಇರಬೇಕು. ಅವ್ರು ಹೇಳಿದಾರಲ್ಲ ಇಬ್ಬರು ಶಾಸಕರ ಕೈ ಇದ್ರಿಂದ ಅದು ಯಾರು ಹೇಳಿದಾರೋ ಅವರಿಬ್ಬರೇ ಇರಬೇಕು. ನಮಗಂತೂ ಅದೇನಿಲ್ಲ. ನೋಡು, KOLAR ಹೆಡ್ ಕ್ವಾರ್ಟ್ರಲ್ಲಿ ನಾನು ಇದ್ದೀನಿ, ಎಮ್ ಎಲ್ ಎ ಆಗಿದ್ದೀನಿ. ಯಾರೇ ಬಂದರೂ ನನಗೆ ಮಾಹಿತಿ ಕೊಡ್ತಾರೆ, ನಾನು ಹೋಗ್ತೀನಿ, ನಾನು ಅವ್ರ ಜೊತೆ ಇರ್ತೀನಿ, ನನ್ನ ಕೆಲಸಗಳು ನಾನು ಮಾಡಿಸ್ಕೊಳ್ತೀನಿ, ಅವ್ರ ಜೊತೆ ನಾನು ಓಡಾಡ್ತೀನಿ. ಅವ್ರು ಬಂದಾಗ ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ, ನಿಮಗೆ ಗೊತ್ತು ಯಾರ್ಯಾರು ನಾನು ಬಾರ್ಡ್ರಲ್ಲಿ ರಿಸೀವ್ ಮಾಡಿದ್ದೀನಿ ಅಂತ. ಬಾರ್ಡ್ ಹೋದ್ಸಲಿ ದಿನೇಶ್ ಗುಂಡೂರಾವ್ ಅವ್ರು ಬಂದರು, ಬಾರ್ಡ್ರಲ್ಲಿ ರಿಸೀವ್ ಮಾಡಿಕೊಂಡು ಕರ್ಕೊಂಡೋಗಿ ನಾನು ಬಂಗಾರಪೇಟೆ ಬಾರ್ಡ್ರಲ್ಲಿ ಬಿಟ್ಬಿಟ್ಟು ಬಂದೆ ದಿನೇಶ್ ಗುಂಡೂರಾವ್ ಅವ್ರನ್ನ.
MULBAGAL
ದಿನೇಶ್ ಗುಂಡೂರಾವ್ ಅವರು ಮುಳಬಾಗಿಲಿಗೆ ಬಂದರು. ಮುಳಬಾಗಿಲಿಗೆ ಬಂದಾಗ ಟೋಲ್ವರೆಗೂ ಬಂದು ಟೋಲಲ್ಲಿ ಬಿಟ್ಬಿಟ್ಟು ನಾನು ನನ್ನ ಗೆಸ್ಟ್ ಹೌಸ್ಗೆ ಹೋದೆ. ನಾನು ಮೊನ್ನೆ ಮುಳಬಾಗಿಲು ಹೋಸಲಿ ಬಂದಾಗ ಟೋಲ್ವರೆಗೂ ಬಿಟ್ಟು ನಾನು ಇವ್ರನ್ನೆಲ್ಲ ನಮ್ಮ ಲೀಡರ್ಸ್ನೆಲ್ಲ ಕರೆಸಿ ನಮ್ಮ ನೀಲ್ಕಂಠೇಗೌಡ್ರನ್ನ ಅವ್ರ ಕಾರಲ್ಲಿ ಕುಂಡ್ರಿಸಿ ಬ್ಲಾಕ್ ಪ್ರೆಸಿಡೆಂಟನ್ನು ನೀವು ಮುಳಬಾಗಿಲು ನಿಮ್ಮ ಕಾರ್ಯಕ್ರಮ ಮುಗಿಸ್ಕೊಂಡು ಬನ್ನಿ ಸರ್, ನಾನು ಗೆಸ್ಟ್ ಹೌಸಲ್ಲಿ ಇರ್ತೀನಿ ಅಂತ ಗೆಸ್ಟ್ ಹೌಸಲ್ಲಿದ್ದೆ. ಅದು Kolar head quarter M L A ಆಗಿ ನನ್ನ ಜವಾಬ್ದಾರಿ, ನನ್ನ ಇದು ನಮ್ಮ ಮಂತ್ರಿಗಳು ಬಂದಾಗ, ನಮ್ಮ ಪಕ್ಷದ ಯಾರೇ ಹಿರಿಯ ನಾಯಕರು ಬಂದಾಗಲೂ ನಾನು ರಿಸೀವ್ ಮಾಡ್ಕೊಳ್ಳೋದು ಕೋಲಾರದಲ್ಲಿ ನಾನು ಜವಾಬ್ದಾರಿ ಆಗಿದೆ, ನಾನು ರಿಸೀವ್ ಮಾಡ್ಕೊಳ್ತೀನಿ. ಮುಂದಕ್ಕೂ ಇವಾಗ ಏನು ಮಾಡ್ತಾ ಇದ್ದೇನೆ ಅದನ್ನೇ ಕಂಟಿನ್ಯೂ ಮಾಡ್ತೀನಿ ನಾನು.
ಅಲ್ಲ, ಮೇಧಾವಿಗಳು ಹೇಳ್ದಂಗೆ ಕೇಳ್ತಾ ಇದ್ದಾರೆ, ಅದರಿಂದ
ಅಲ್ಲ ಸರ್,
ಆ
ಏನು ಒಳ್ಳೇದಾಗಲ್ಲ.
ಗೊತ್ತಿಲ್ಲ ಬಿಡಿ,
ಇಬ್ರು ಶಾಸಕರು ಮೇಧಾವಿಗಳಿದ್ದಾರೆ, ಅವ್ರ ಮಾತು ಕೇಳ್ಕೊಂಡು ಜಿಲ್ಲಾ ಉಸ್ತುವಾರಿ ಮಂತ್ರಿ.
ಹೆಸರು ಹೇಳ್ದೆ
ನನಗಿಂತ ಮೇಧಾವಿಗಳು ಯಾರೂ ಇಲ್ಲ ಅಂತ ನನಗೆ ಅನ್ಕೊಳ್ತೀನಿ. ನನಗೆ ಹೇಳ್ಕೊಡುವಂಥದ್ದು ಯಾರೂ ಇಲ್ಲ. ನನಗೆ ನನಗೆ ಯಾರು ಹೇಳ್ಕೊಟ್ರು ನಾನು ಅದನ್ನು ಕೇಳೋದು ಇಲ್ಲ. ನನಗಿಂತ ಮೇಧಾವಿಗಳು ಇದ್ದಾರೆ ಅಂತ ನಾನು ಅನ್ಕೊಳ್ಳೋದಿಲ್ಲ, ಇರ್ಬೋದೇನೋ ಗೊತ್ತಿಲ್ಲ.
ಅಲ್ಲ ಸರ್, ಬಜೆಟ್ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಶಾಸಕರನ್ನ ಅವರು ವಿಶ್ವಾಸಕ್ಕೆ ತಗೋಬೇಕಲ್ಲ ಉಸ್ತುವಾರಿ ಮಂತ್ರಿಗಳು.
ಯಾರು ಯಾರು ಹೊಟ್ಟೆ ನೋವು ನಿನಗ ನನಗ?
ಇವರು ಬೈರತಿ ಸುರೇಶ್ ಅವರು
ಹೊಟ್ಟೆ ನೋವು ಯಾರಿಗೆ ಎಲ್ರಿಗೂ?
ಯಾರಿಗೆ
ಹೊಟ್ಟೆ ನೋವು ಯಾರಿಗೆ?
ಯಾರಿಗೆ ನೋವು
ನನಗೆ ಹೊಟ್ಟೆ ಇದು ನೋವು ಇದ್ದು ನಿನಗೆ ಟ್ಯಾಬ್ಲೆಟ್ ಕೊಟ್ಟರೆ ಆಗುತ್ತೇನದು?
ಆಗಲ್ಲ ಸರ್,
ಏಯ್, ನನ್ನ ಕಾನ್ಸ್ಟೆನ್ಸಿಗೆ ಏನು ಪ್ರಾಬ್ಲಮ್ ಇದೆ ಅಂತ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಹತ್ರ ಹೋಗ್ಬೇಕಾಗಿರೋ ಜವಾಬ್ದಾರಿ ನಂದು. ಜನ ಓಟ್ ಹಾಕಿರೋದು ಏನಕ್ಕೆ ನನಗೆ? ಸುತ್ತಾಡ್ಕೊಂಡು ಹರಟೆ ಹೊಡ್ಕೊಂಡು ಇರೋದಕ್ಕೆ ಜನ ಓಟ್ ಹಾಕಿರೋದು. ಜನ ಓಟ್ ಹಾಕಿರೋದು ಬಂದ್ಬಿಟ್ಟು ಸುತ್ತಾಡ್ಕೊಂಡು ಜನಗಳ ಹತ್ರ ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಇಲ್ಲ ಹಾಕಿರೋದು. ಜನ ಓಟ್ ಹಾಕಿರೋದು ಈ ತಾಲೂಕಲ್ಲಿ ಏನು ಸಮಸ್ಯೆ ಇದೆ, ನಿನಗೇನು ನವಿ ಅವಶ್ಯಕತೆ ಇದೆ, ನಿನಗೇನು ಪ್ರಾಬ್ಲಮ್ ಇದೆ, ಅದನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಮಂತ್ರಿ ಹತ್ರ ಹೋಗಿ ನಾವು ಮಾತಾಡಿ ಆ ಜವಾಬ್ದಾರಿನ ಆ ಕೆಲಸವನ್ನು ಮಾಡಿಸ್ಕೊಳ್ಳೋ ಬರುವಂಥ ಜವಾಬ್ದಾರಿಗೋಸ್ಕರ ಜನ ಓಟ್ ಹಾಕಿರೋದು. ನಮಗೆ ಮಾತಾಡೋಕ್ಕೋಸ್ಕರ ಅಲ್ಲ ಓಟ್ ಹಾಕಿರೋ ಜನ.
ದಾರಿ ತಪ್ಪಿಸಿದ್ದಾರೆ ಮಂತ್ರಿಗಳು.
ಆ ಜವಾಬ್ದಾರಿಯನ್ನು ನಾನು ಮಾಡಿದ್ದೀನಿ. ಆ ಜವಾಬ್ದಾರಿಯನ್ನು ನಾನು ಜನ ಏನು ಓಟ್ ಕೊಟ್ಟಿದ್ದಾರೆ, ಜನ ಏನು ಮಾಡಿದ್ದಾರೆ, ಆ ಜನಕ್ಕೆ ಋಣ ತೀರಿಸ್ಕೊಳ್ಳೋಕ್ಕೋಸ್ಕರ ನಾನು ಉಸ್ತುವಾರಿ ಮಂತ್ರಿ ಅವ್ರನ್ನ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿನೂ ಬಿಟ್ಟಿಲ್ಲ. ಸಿ ಎಮ್ ಅವ್ರ ಮನೆಗೆ ಬೆಳಗ್ಗೆನೂ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಡೆಪ್ಟಿ ಸಿ ಎಮ್ ಅವ್ರನ್ನ ಬೆಳಗ್ಗೆ ಬಿಟ್ಟಿಲ್ಲ, ರಾತ್ರಿ ಬಿಟ್ಟಿಲ್ಲ. ಅವ್ರ ಹಿಂದೆ ಬಿದ್ದು ಕಾಲುಗಳಿಡ್ಕೊಂಡು ಕೈಗಳಿಡ್ಕೊಂಡು ನನಗೆ ಏನು ಬೇಕೋ ಆ ಕೆಲಸಗಳನ್ನ ನಾನು ಮಾಡಿಸ್ಕೊಳ್ತಾ ಇದ್ದೀನಿ.
ಸರ್
ನಮ್ಮ ಮನೆಯಲ್ಲಿ ಪ್ರಾಬ್ಲಮ್ಮು ಬೇರೆಯವ್ರಿಗೆ ಹೆಂಗೆ ಗೊತ್ತಾಗುತ್ತೆ? ನೀನು ಹೇಳಪ್ಪ.
ಅಲ್ಲ ಸರ್, ಈಗ ಅಲ್ಲ ಸರ್, ಬೇರೆ ಪಕ್ಷದವ್ರು ಅಲ್ಲ ಸರ್, ಬೇರೆ ಪಕ್ಷದವ್ರು ಹೇಳಿದ್ರೆ ಪರವಾಗಿಲ್ಲ ಸರ್, ಸ್ವತಃ ನಿಮ್ಮ ಪಕ್ಷದವರೇ
ಇರಿ, ನಾನು ಹೇಳೋದು ಕೇಳ್ಬಿಡ್ರಿ. ನಮ್ಮ ಮನೆಯಲ್ಲಿರೋ ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ಮು ಬೇರೆಯವ್ರಿಗೆ ಹೆಂಗೆ ಗೊತ್ತಾಗುತ್ತೆ?
ಉಸ್ತುವಾರಿ
ಶಾಸಕರ ಆರೋಪ
ಹೌದು,
ಉಸ್ತುವಾರಿ ಮಂತ್ರಿನ
ಮಾಡ್ತಾರೆ ಸರ್.
ಮಾತಾಡಲಿ.
ಸಂಬಂಧ ಇದೆ.
ಅಲ್ಲ ಸರ್,
ನಮ್ಮ ಮನೆಯಲ್ಲಿರೋ ಪ್ರಾಬ್ಲಮ್ಮು ಬೇರೆಯವ್ರಿಗೆ ಗೊತ್ತಾಗೋದಿಲ್ಲ. ನಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಏನು ಪ್ರಾಬ್ಲಮ್ ಇದೆಯೋ ಅದನ್ನು ಉಸ್ತುವಾರಿ ಮಂತ್ರಿಗಳ ಹತ್ರ ಕುತ್ಕೊಂಡು ನಾವು ಮಾತಾಡುವಂಥದ್ದು ನಮ್ಮ ಜವಾಬ್ದಾರಿ. ಉಸ್ತುವಾರಿ ಮಂತ್ರಿಗಳು ನಮಗೆಲ್ಲ ಸಂದರ್ಭದಲ್ಲೂ ಎಲ್ಲ ವಿಷಯದಲ್ಲೂ ನಮಗೆ ಸಹಕರಿಸಿದ್ದಾರೆ, ಅವರು ಎಲ್ಲ ರೀತಿಯಲ್ಲೂ ಸಹಕಾರ ಮಾಡಿದ್ದಾರೆ. ಇವತ್ತು ಎಲ್ಲರೂ ಹೇಳ್ಕೊಬೋದು, ಇವತ್ತು ಕೋಲಾರ್ಗೆ ಬಜೆಟಲ್ಲಿ ಬಂದ್ಬಿಟ್ಟು ಮೆಡಿಕಲ್ ಕಾಲೇಜ್ ಅನೌನ್ಸ್ ಆಗುತ್ತೆ, ನಿಮ್ಗೆಲ್ಲರಿಗೂ ಗೊತ್ತದು, ನಿಮ್ಗೆ ಆಲ್ರೆಡಿ ಮಾಹಿತಿ ಇದೆ, ನಿಮ್ಗೆಲ್ಲರಿಗೂ ಪತ್ರಕರ್ತರಿಗೆ ಮಾಧ್ಯಮ ಮಿತ್ರರಿಗೆ ಎಲ್ಲರ ಮಧ್ಯೆ. ಯಾಕಪ್ಪ ಇಷ್ಟು ದಿವಸ ಆಗಿಲ್ಲ ಸ್ವಾತಂತ್ರ್ಯ ಬಂದಾಗಿದೆ? ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡು ಸಾವಿರದ ಎಂಟರಲ್ಲಿ ರೀ, ನಮ್ಮ ಅವಿಭಾಜ್ಯ ಜಿಲ್ಲೆ, ನಮ್ಮ ಜಿಲ್ಲೆ ಅದೂ ಮೊನ್ನೆ ಎರಡು ಸಾವಿರದ ಎಂಟರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆ ಆಗಿದ್ದು ಮೆಡಿಕಲ್ ಕಾಲೇಜ್ ಆಗೋಯ್ತು. ಯಾಕೆ ಕೋಲಾರ್ಗೆ ಇಷ್ಟು ದಿವಸ ಮೆಡಿಕಲ್ ಕಾಲೇಜ್ ಆಗಿಲ್ಲ? ಯಾರೂ ಪ್ರಯತ್ನ ಮಾಡಿಲ್ವಾ? ಇವತ್ತು ಬಜೆಟಲ್ಲಿ ಅನೌನ್ಸ್ ಆಗುತ್ತೆ, ಕೋಲಾರ್ಗೆ ಮೆಡಿಕಲ್ ಕಾಲೇಜ್ ಆಗುತ್ತೆ, ಕೋಲಾರ ರಿಂಗ್ ರೋಡ್ ಅನೌನ್ಸ್ ಆಗುತ್ತೆ. ಅದಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀವಿ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟಿದ್ದೀವಿ. ಆ ಕಷ್ಟಕ್ಕೆ ಆ ರಿಂಗ್ ರೋಡ್ ಆಗಬೇಕು, ಕೋಲಾರ ಮೆಡಿಕಲ್ ಕಾಲೇಜ್ ಆಗಬೇಕು ಅಂದರೆ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ ಸುರೇಶ್ ಅಣ್ಣವರು, ನಜೀರ್ ಅಣ್ಣವರು, ಅದೇ ರೀತಿಯಲ್ಲಿ ಕೃಷ್ಣ ಬೈರೇಗೌಡರು, ನಾವು ಸೇರಿಕೊಂಡು, ಸುಧಾಕರ್ ಸೇರಿಕೊಂಡು, ನಂಜೇಗೌಡರು ಸೇರ್ಕೊಂಡು ಇಷ್ಟು ಜನ ಹೋಗಿ ಮೀಟಿಂಗ್ ಮಾಡಿ ಎಷ್ಟು ರಾತ್ರಿಗಳು ಓಡಾಡಿ ಮಾಡಿದೀವಿ ಕೆಲಸ. ನನ್ನ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಏನು ಪ್ರಾಬ್ಲಮ್ ಇದೆ ಅಂತ ನಾವು ಉಸ್ತುವಾರಿ ಮಂತ್ರಿಗಳಿಗೆ ಸಿ ಎಂ ಗಮನಕ್ಕೆ ತಂದು ನಮ್ಮ ಜವಾಬ್ದಾರಿ.
ಇಲ್ಲ ಸರ್, ಅವ್ರ ವಿಶ್ವಾಸಕ್ಕೆ ತಗೊಂತ ಇಲ್ಲ ಅಂತ ಹೇಳ್ತಾರೆ.
ಯಾರು
ಒಂದಿಬ್ರು ಮಾತ್ರ ಯಾಕೆ ಸರ್ ಅಸಮಾಧಾನ ಆಗೋರು?
ಒಂದಿಬ್ಬರು.
ಅವ್ರನ್ನೇ ಕೇಳಬೇಕು ನೀವು, ಉಸ್ತುವಾರಿ ಮಂತ್ರಿಗಳೇ ಕೇಳಬೇಕು. ನಮಗೆ ನಮಗೂ ನಾವು ನಮಗೂ ನೋವಿರೋದ್ರಿಂದ ನಾವು ಹೋಗ್ಬೇಕಪ್ಪ. ಉಸ್ತುವಾರಿ ಮಂತ್ರಿಗಳಿಗೆ ನಮ್ಮ ತಾಲೂಕಲ್ಲಿ ಎಲ್ಲಿ ರೋಡ್ ಹಾಕಬೇಕು, ಎಲ್ಲಿ ಏನಾಗಬೇಕು ಅಂತ ಏನು ಗೊತ್ತಿರುತ್ತೆ ಅವ್ರಿಗೆ? ಅವ್ರಿಗೆ ನಾವು ತಿಳಿಸ್ಬೇಕು, ಅಣ್ಣ ಈ ಥರ ಇದೆ, ಹಿಂಗಿದೆ ಅಣ್ಣ, ಇದನ್ನು ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಬೇಕು ಉಸ್ತುವಾರಿ ಮಂತ್ರಿಗಳಿಗೆ.
ಅಲ್ಲ ಸರ್, ಉಸ್ತುವಾರಿ ಮಂತ್ರಿ
ಉಸ್ತುವಾರಿ ಮಂತ್ರಿಗಳು ತಿಳಿಸುವಂಥ ಜವಾಬ್ದಾರಿ ಕೂಡ ಇರಬೇಕು ನಮಗೆ. ಆ ಜವಾಬ್ದಾರಿ ತೊಗೊಂಡು ಅವ್ರಿಗೆ ಹೇಳಬೇಕು.
ಅಲ್ಲ, ಎಲ್ಲ
ಅವ್ರಿಗೇನು ಬೇರೆದೇನು ದೇವ್ರು ಬಂದ್ಬಿಟ್ಟು ಅವ್ರ ಕಿವಿನಲ್ಲಿ ಹೇಳಲ್ಲ ಅವ್ರಿಗೆ, ನಮಗಿಂಥ ಪ್ರಾಬ್ಲಮ್ ಇದೆ ಅವ್ರನ್ನ ಮಾತಾಡಿ ನೀವು ಹೋಗಿ ಅಂದ್ಬಿಟ್ಟು.
ಬಜೆಟ್ ಮುಂಚೆ ಎಲ್ಲ ಶಾಸಕರನ್ನ ಒಂದು ರಿಕ್ವೆಸ್ಟ್ ಮಾಡ್ಬೇಕಲ್ವ ಸರ್?
ಸರ್ ಅದೇ ಸರ್, ಉಸ್ತುವಾರಿ ಮಂತ್ರಿಗಳನ್ನ
ಎಲ್ಲ ಒಂದು ಸಭೆ ಕರೆದು ಏನ್ ಬೇಕು ಏನ್ ಬೇಡ ಅಂತ ಜಿಲ್ಲೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಮಾಡ್ಬೇಕು ಅನ್ನೋದು ಅವರು ಒಂದು.
ಇಲ್ಲ, ಇರ್ಬೋದು ಇರ್ಬೋದು ಅದು ಇರ್ಬೋದು, ಅವರು ಅವರು ಇರ್ಬೋದು, but
ಬೇರೆ ಎಲ್ಲ ವಿಚಾರ ಅಲ್ಲಲ್ಲ, ಬೇರೆ ಎಲ್ಲ ವಿಚಾರಕ್ಕೂ ಉಸ್ತುವಾರಿ ಮಂತ್ರಿ ಹತ್ರ ಹೋಗುತ್ತೆ, ಹೋಗ್ತಾರೆ, ಹೋಗೋದಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಟ್ರಾನ್ಸ್ಫರ್ಗಳು ಮಾಡೋಕ್ಕೆ ಉಸ್ತುವಾರಿ ಮಂತ್ರಿ ಹತ್ರ ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಯಾರು ಡಿ ಸಿ ಬರಬೇಕು, ಯಾರು ಎ ಡಿ ಸಿ ಬರಬೇಕು, ಯಾರು ಎ ಸಿ ಬರಬೇಕು, ಯಾರು ಜಿಲ್ಲಾ ಅಧಿಕಾರಿಗಳು ಬರಬೇಕು ಅಂತ ಹೋಗೋಕ್ಕಾಗುತ್ತೆ, ಕೆಲಸ ಮಾಡ್ಕೊಳಕ್ಕಾಗುತ್ತೆ. ಬಜೆಟ್ ಬರ್ತಾ ಇರೋದು ಇಡೀ ದೇಶಕ್ಕೆ ಗೊತ್ತಿದೆ, ಯಾವಾಗ ಬಜೆಟ್ ಮಾಡ್ತಾರೆ ಮುಖ್ಯಮಂತ್ರಿಗಳು ಅಂತ. ಅದಕ್ಕೂ ಹೋಗ್ಬೇಕಪ್ಪ, ತಪ್ಪೇನಿದೆ ಇದ್ರಲ್ಲಿ? ಹೋದ್ರೆ ಪ್ರತಿಷ್ಠೆ ಏನಿದೆ ಇದರಲ್ಲಿ?
ಅಲ್ಲ ಸರ್, ಅಲ್ಲ ಸರ್,
ಸರ್, ಮತ್ತೆ ಕೆ ಡಿ ಪಿ ಸಭೆಗೆ ಬರಲ್ಲ ಅವರು.
ಅದೆಲ್ಲ ನೀವ್ ಹೇಳ್ಬೇಕು, ನೀವು ಕೇಳಬೇಕು.
ಅಲ್ಲಲ್ಲ.
ಕೆ ಡಿ ಪಿ ಸಭೆ ಯಾರ್ ಯಾರಿಗೋಸ್ಕರ ಮಾಡೋದು? ಕೆ ಡಿ ಪಿ ಸಭೆ ಮೂರು ತಿಂಗಳಿಗೊಮ್ಮೆ ಮಾಡೋದು. ಸರ್ಕಾರದ ಯೋಜನೆಗಳನ್ನ ಏನು ಅಧಿಕಾರಿಗಳು ಹಂತದಲ್ಲಿ ಏನು ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ, ಉಪಯೋಗ ಆಗ್ತಾ ಇದೆ ಇಲ್ವಾ ಅಂತ. ಅದಕ್ಕೆ ಬರ್ಲಿಲ್ಲ ಅಂದ್ರೆ ನಾವೇನ್ ಮಾಡೋಣ ಅದಕ್ಕೆ?
sir, D C C bank ಚುನಾವಣೆ ಆಗದಿರೋದಕ್ಕೆ ಕೆಲವರು ಕಾರಣ ಇದ್ದಾರೆ ನಮ್ಮ ಜಿಲ್ಲೆಯವರು ಅಂತ ರೂಪಾ ಶಶಿಧರ್ ಹೇಳಿದ್ರು. ಅದಕ್ಕೆ ಏನ್ ಹೇಳ್ತೀರಿ? ಅಧಿಕಾರದಲ್ಲಿರೋರು.
ನೋಡಿ,
ಹಾ sir,
D C C bank ನಾನು ಹೇಳ್ತೀನಿ. D C D C C bank ಚುನಾವಣೆ ಆಗೋದಕ್ಕೆ ಅಡ್ಡಗಾಲು ಹಾಕಿರೋರು ಯಾರು?
ಹಾ sir.
ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ನಾನು ಹೇಳ್ತೀನಿ, ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳಿ. ಡಿ ಸಿ ಸಿ ಬ್ಯಾಂಕಿಗೆ ಎನ್ಕ್ವೈರಿ ಮಾಡೋಕ್ಕೆ ಅಂತ ಸರ್ಕಾರದಿಂದ ಒಂದು ಆದೇಶ ಆಗುತ್ತೆ, ಏನೋ ಎನ್ಕ್ವೈರಿ ಮಾಡಿ ಅಂತ. ಎನ್ಕ್ವೈರಿಗೆ ಯಾರನ್ನಾದರೂ ಒಬ್ಬನ ಅಪಾಯಿಂಟ್ ಮಾಡಿದಾಗ ಅದ್ರ ಮೇಲೆ ಹೋಗಿ ಸ್ಟೇ ತರ್ತಾರೆ.
ಯಾವುದ್ರ ಮೇಲೆ? ಎನ್ಕ್ವೈರಿಗೆ ಒಂದು ಮನುಷ್ಯನ ಹಾಕ್ತಾರಲ್ಲ, ಯಾರೋ ಒಂದು ಆಫೀಸರ್ನ ಹಾಕ್ತಾರೆ, ಅದ್ರ ಮೇಲೆ ಸ್ಟೇ ತರ್ತಾರೆ. ಡಿ ಸಿ ಸಿ ಬ್ಯಾಂಕ್ಗೆ ಒಂದು ಎಮ್ ಡಿನ ಹಾಕಿದ್ರೆ ಆ ಎಮ್ ಡಿ ಬೇಡ ನಮಗೆ ಅಂತ ಎಮ್ ಡಿ ಮೇಲೆ ಹೋಗಿ ಕೋರ್ಟಲ್ಲಿ ಒಂದು ಸ್ಟೇ ತರ್ತಾರೆ, ಆ ಎಮ್ ಡಿ ಬರಬಾರ್ದು ಅಂತ. ಹತ್ತೊಂಬತ್ತು ಡಿ ಸಿ ಸಿ ಬ್ಯಾಂಕಿಗೆ ಸಂಬಂಧಪಟ್ಟಂಗೆ ಹತ್ತೊಂಬತ್ತು ಸ್ಟೇಗಳಿದೆಯಪ್ಪ. ಯಾರು ತೊಗೊಂಡಿರೋದು ಆ ಸ್ಟೇಗಳೆಲ್ಲ? ನಾನಾ, ಅನಿಲಣ್ಣನ, ಸುರೇಶ್ ಅಣ್ಣನ?
ಹತ್ತೊಂಬತ್ತು ಕೇಸಿಗೆ
ಸುರೇಶ್ ಅಣ್ಣ ತೊಗೊಂಡವ್ರ? ನಂಜೇಗೌಡರು ತೊಗೊಂಡವ್ರ?
ಎಲ್ಲ ಸ್ಟೇಗಳೇ.
ಯಾರು ತೊಗೊಂಡಿದ್ದಾರೆ ಸ್ಟೇ? ಸ್ಟೇ ತೊಗೊಂಡಿರೋದು ಯಾರು?
ಈಗ ನಿಮ್ಗೆಲ್ಲ ಹಾಕ್ತೀನಿ.
ನೀವು ಎಲ್ರಿಗೂ ಹಾಕಿ ಹತ್ತೊಂಬತ್ತು ಸ್ಟೇಗಳು ತೊಗೊಂಡಿದ್ದಾರೆ. ಏನಕ್ಕಪ್ಪ ನೀವು ಒಳ್ಳೆಯವ್ರಾದ್ರೆ ಯಾಕೆ ಸ್ಟೇ ತೊಗೊಂಡಿದ್ದೀರಾ ನೀವು?
ಯಾರು ಅಂತ ಹೇಳಿ.
ಯಾರು? ಗೋವಿಂದ ಗೌಡ್ರೆ ತೊಗೊಂಡಿರೋದು, ಗೋವಿಂದ ಗೌಡ್ರೆ ತೊಗೊಂಡಿರೋದು. ಅವರೇ ಎಲ್ಲ ಸ್ಟೇಗಳು ತೊಗೊಂಡಿದ್ದು. ನಾವೆಲ್ಲ ಅವ್ರ ಥರ ನಾವೇನು ಬಂದ್ಬಿಟ್ಟು ಗುಬ್ಲೆಗಳೆಲ್ಲ ನಾವು ನಾವು ಇರೋದನ್ನ ಹೇಳ್ತೀವಿ ಡೈರೆಕ್ಟಾಗಿ. ನಿಮಗೂ ಫೋಟೋಗಳು ವಿಡಿಯೋಗಳು ಕೊಡ್ತೀವಿ. ಕೋರ್ಟ್ಗಳ ಹತ್ರ ಕುತ್ಕೊಂಡು ಮರಗಳಗಡೆ ಕುತ್ಕೊಂಡು ಏನೇನು ಮಾಡ್ತಾ ಇದ್ರು ಅಂತ ಬೇಕಂದ್ರೆ ಫೋಟೋಸು ವಿಡಿಯೋಸು ಕಳಿಸ್ತೀನಿ ರೀ ನಿಮಗೆಲ್ಲ. ಗೋವಿಂದ ಗೌಡ್ರ ಅಂತ ಒಳ್ಳೆ ಮನುಷ್ಯ ಆದರೆ ನೀನು ಏನು ಅವ್ಯವಹಾರ ನಡೆದಿಲ್ಲ ಅಂತ ಹೇಳಿದ್ರೆ ಸ್ಟೇಗ್ಲೇಕಪ್ಪ ತಗೊಳ್ತಿ? ಎನ್ಕ್ವೈರಿಗೆ ಬಿಡು, ಎನ್ಕ್ವೈರಿಗೆ ಬಿಡಪ್ಪ. ನೀನು ಒಳ್ಳೆಯವನು, ನಾನು ಒಪ್ಕೊಳ್ತೀನಿ, ನಿಜ, ನೀನು ಒಳ್ಳೆಯವನು, ಯಾಕೆ ಸ್ಟೇಗಳು ತೊಗೊಂಡಿದ್ದೀರಾ? ಎನ್ಕ್ವೈರಿ ಮಾಡೋದಕ್ಕೆ ಎನ್ಕ್ವೈರಿ ಆಫೀಸರ್ನ ಹಾಕಿದ್ರೆ ನೀವು ಸ್ಟೇ ತಗೊಳ್ತೀರಾ? ಹತ್ತೊಂಬತ್ತು ಸ್ಟೇ ಎಷ್ಟು ನಿಮ್ಮ ಬಾಯಿಂದ ಒಂದ್ಸಲ ಹೇಳ್ರಿ ಅದನ್ನ. ಹತ್ತೊಂಬತ್ತು ಹತ್ತೊಂಬತ್ತು ಅನ್ನೇ ಹತ್ತೊಂಬತ್ತು ಸ್ಟೇಗಳು ತೊಗೊಂಡಿದ್ದೀರಾ.
ಹತ್ತೊಂಬತ್ತು.
ಯಾಕೆ ತೊಗೋಬೇಕು ಸ್ಟೇಗಳು? ಹಂಗೆ ನೀವು ಎನ್ಕ್ವೈರಿ ಮಾಡಿ ಎನ್ಕ್ವೈರಿ ಆಫೀಸರ್ ಹಾಕಿದಾಗ ಎನ್ಕ್ವೈರಿ ಆಗಲಿ, ನೀವು ತಪ್ಪು ಮಾಡಿಲ್ಲ, ಎಸ್ ರೈಟ್ ಅಕ್ಸೆಪ್ಟೆಡ್, ನೀವು ತಪ್ಪು ಮಾಡಿಲ್ಲ, ಎನ್ಕ್ವೈರಿ ಮಾಡಲಿ ಬಿಡಿ.
ಹಾಗಾದ್ರೆ ಈಗ ನೀವು ಸರ್ ಅಲ್ಲ
ಹಂಗಾದ್ರೆ ದೊಡ್ಡ ಮಟ್ಟದಲ್ಲಿ ಹಗರಣ ಆಗಿದೆ ಅಂತ ಗೊತ್ತಾಗ್ತಾ ಇದೆ ಸರ್.
ನನಗೆ ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನೇನು ಡಿ ಸಿ ಸಿ ಬ್ಯಾಂಕಲ್ಲಿ ಇರಲಿಲ್ಲ, ಡಿ ಸಿ ಸಿ ಬ್ಯಾಂಕಲ್ಲಿ ಹೋಗಿಲ್ಲ. D C C bank directors ಇವರು ಇವರು ಇಬ್ಬರು ಇದ್ದಾರೆ, ಇಲ್ಲಿ ಇಬ್ಬರು ಇದ್ರು D C C bank directors, ಆಯಿತಾ?
ಮಾಜಿ
ಇಬ್ಬರು ಇದ್ದಾರೆ, ಇವರು ನೀಲ್ಕಂಠೇಗೌಡರು ಇದ್ದಾರೆ, ಅನಿಲ್ ಅಣ್ಣನೂ ಇದ್ದಾರೆ, ಇಬ್ಬರು ಇದ್ದಾರೆ. ಡಿ ಸಿ ಸಿ ಬ್ಯಾಂಕಲ್ಲಿ ಅವ್ಯವಹಾರ ನಡೆದಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಹೇಳೋದು ಇಲ್ಲ.
ಸರ್ ಈಗ ನೀವು ಡಿ ಸಿ
ಸರ್, ಈಗ
ಎನ್ಕ್ವೈರಿಗೆ ಹಾಕಿದಾಗ ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತೊಗೊಂಬರ್ತೀರಾ? ಅಲ್ಲಿಗೆ ನೀವು ತಪ್ಪು ಮಾಡಿದ್ದೀರಂತ ನಾವು ಅಂದ್ಕೊಳ್ತೀವಿ. ಹಂಗಾದ್ರೆ ಸ್ಟೇಗಳೆಲ್ಲ ವೆಕೆಟ್ ಮಾಡಿಸ್ಕೊಂಡ್ಬನ್ನಿ, ಎನ್ಕ್ವೈರಿ ಆಗೋದಾಗಲಿ ಎಲ್ಲ ಆಗಲಿ. ಇಷ್ಟೊತ್ತಿಗೆ ಎನ್ಕ್ವೈರಿಗಳಿಗೆಲ್ಲ ಆಗಿತ್ತು, ಕೋರ್ಟಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೋಮುಲ್ಗೆ ಪ್ರಶ್ನೆ ಮಾಡ್ತಾರೆ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ ಎಸ್ ಎನ್ ಕೇಳ್ತಾ ಇದ್ದಾರೆ
ನೀವು ಹೇಳಿದ್ರಲ್ಲ,
ಎಸ್ ಎನ್.
ಹೌದು, ಮಾಡಲಿ ತನಿಖೆ. ಯಾರು ಇಬ್ರು ಕೋಮುಲಲ್ಲಿ ತನಿಖೆ ಆಗಬಾರ್ದು ಅಂತ ಯಾರಾದರೂ ಸ್ಟೇ ತೊಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ? ನೋ,
ಕೋರ್ಟ್ಗೆ ಹೋಗ್ತೀವಿ, ತನಿಖೆ ವಿಚಾರ ತನಿಖೆ ವಿಚಾರ ಕೋರ್ಟ್ಗೆ ಹೋಗ್ತೀವಿ.
ಕೋರ್ಟ್ಗೆ ಹೋಗಿಲ್ಲ ಯಾರು. ಹೋಗಿ ಹೋಗೋದು ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ. ತನಿಖೆ ಆಗಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲೇನಾದರೂ ಅವ್ಯವಹಾರ ನಡೆದಿದ್ದರೆ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನು ಯಾರು ತಪ್ಪು ಮಾಡಿದರೆ ಅವ್ರು ಅನುಭವಿಸ್ಬೇಕು ಅಂತಲೂ ನಾವು ಹೇಳ್ತೀವಿ.
D C C bank ಕೋಮುಲ್ ಎರಡು
sir. ಈಗ
ಹೌದು, ಎರಡೂ ಆಗಲಿ, ಯಾವುದಾಗಲಿ ಸರ್. ನಮ್ಮ ಸಮಸ್ಯೆಗಳು ರೀ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. ಡಿ ಸಿ ಸಿ ಬ್ಯಾಂಕು ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು ಅದು ಸಮಸ್ಯೆಗಳನ್ನು ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾವ್ದು ಆ ಎರಡು ಸಮಸ್ಯೆನಲ್ಲಿ ಯಾರಾದರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರಲಿ, ಹಾರ್ಟ್ ಅಟ್ಯಾಕ್ ಬರಲಿ, ಶುಗರ್ ಬರಲಿ, ಬಿ ಪಿ ಬರಲಿ, ಕ್ಯಾನ್ಸರ್ ಬರಲಿ, ಬ್ರೈನ್ ಟ್ಯೂಮರ್ ಬರಲಿ ಅವರಿಗೆ.
ಎಲ್ಲವೂ ಬರಬೇಕು. ಯಾರಾದರೂ ಅದರಲ್ಲಿ ದುಡ್ಡು ತಿಂದಿರೋರಿಗೆ, ಅವ್ಯವಹಾರಗಳು ಮಾಡಿದರೆ ಇದೆಲ್ಲ ಬರಲಿ ಅವ್ರಿಗೆ. ಕೋರ್ಟಲ್ಲಿ ಸ್ಟೇ ವೆಕಟ್ ಮಾಡೋಕ್ಕೆಲ್ರಿ ಫಸ್ಟ್ ಅವ್ರನ್ನ. ಸ್ಟೇ ನಾನು ತೊಗೊಂಡು ಕೇಸ್ ವಾಪಸ್ ತೊಗೊಳಕ್ಕೆಲ್ರಿ. ಎನ್ಕ್ವೈರಿ ಆಗಲಿ, D C C bank D C C bank enquiry ಆಗಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗಬಿಲ್ಲ ಒಂದು ಕಡೆಯಿಂದ. ನಮ್ಮ ಹತ್ರನೂ ವೀಡಿಯೋಸ್ ಇದ್ದಾವೆ, ಫೋಟೋಸ್ ಇದ್ದಾವೆ, ಎಲ್ಲ ಇದ್ದಾವೆ. ನಾವು ಎತ್ಕೊಂಬಂದು ಕೊಡ್ತೀವಿ ಒಂದು ದಿವಸ ಮೀಡಿಯಾಗೆ ನಿಮಗೆ.
ಸರ್ ಸರ್ ಈಗ ಜಮೀರ್ ಅಹಮದ್ ಅವರು ಸರ್, ಏನು bjp ಮತ್ತು jds ನ ಹದಿಮೂರರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಜಮೀರ್ ಅಹಮದ್ ಅವ್ರನ್ನೇ ಕೇಳ್ಬೇಕು, ನನಗೆ ಗೊತ್ತಿಲ್ಲ ಅದು.
ಇಲ್ಲ ಸರ್, ಅಲ್ಲ ಈಗ ನಡೀತಾ ಇರೋಂಥ ಬೆಳವಣಿಗೆ ಸರ್, ಅಂದರೆ ಡಿ ಕೆ she ಅವರು bjp ಗೆ ಹೋಗ್ತಾರೆ ಅನ್ನೋ ಮಾತು ಸಹ ಕೇಳಿ ಬರ್ತಾರೆ.
ಇಲ್ಲ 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 ನೋಡಿ, ಯಾವುದೇ ಕಾರಣಕ್ಕೆ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ deputy C M K P C C ಅಧ್ಯಕ್ಷರಾದಂಥ D K Shivakumar ಸಾಹೇಬರು ನಾಯಕತ್ವದಲ್ಲಿ ಈ ಸಲ ನಾವು ಸರ್ಕಾರವನ್ನು ರಚನೆ ಮಾಡಿದ್ದೇವೆ. ಅವರು ನಾಯಕತ್ವದಲ್ಲಿ ಸರ್ಕಾರವನ್ನು ರಚನೆ ಮಾಡಿದ್ದೇವೆ. ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಪಾರ್ಟಿ ಬಿಟ್ಟು ಹೋಗ್ತಾರೆ, bjp ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು. ಪಾರ್ಟಿ ಕಡವ್ ಕಟ್ಟವರು. ಇನ್ನು ಪಾರ್ಟಿ ಕಟ್ಟಿ ಆ ಶಕ್ತಿ, ಅವ್ರ ಶಕ್ತಿನ ಇನ್ನೂ ನಮ್ಮ congress ಪಕ್ಷಕ್ಕೆ ತುಂಬ ಇವಾಗ ತುಂಬಿರೋದಲ್ಲದೆ ಇನ್ನೂ ಅತಿ ಹೆಚ್ಚು ಶಕ್ತಿಯನ್ನು ಡಿ ಕೆ ಶಿವಕುಮಾರ್ ಸಾಹೇಬರು congress ಪಕ್ಷಕ್ಕೆ ತುಂಬ್ತಾರೆ. ನೀವು ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನೀವು bjp ಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ದಯವಿಟ್ಟು ಹಾಕಬೇಡ್ರಿ. ಅದೆಲ್ಲ ಸುಳ್ಳು ಮಾಹಿತಿಗಳು.
ಇಲ್ಲ ಸರ್, ಶ್ರೀರಾಮುಲು ಹೇಳಿದ್ದಾರೆ ಸರ್, ಈಗ ಬೆಳಿಗ್ಗೆ ಹೇಳಿದ್ದಾರೆ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು.
ಯಾರು ಸಾಧ್ಯತೆ
ಶ್ರೀರಾಮುಲು
ಇದೆ ಡಿ ಕೆ
ಅವರು
congress ಸೇರ್ತಾರೆ ಅಂತ ಹೇಳಿದ್ವಿ.
D K
Congress ಸೇರ್ತಾರೆ ಅಂತ ಸಾಧ್ಯತೆಗಳಿದೆ ಅಂತ ಹೇಳಿರ್ತಾರೆ.
ಆಯ್ತಾ ಹಂಗಾರೆ?
ನೀವು ಶ್ರೀರಾಮುಲು congress ಸೇರ್ತಾರೆ ಅಂದ್ಬಿಟ್ಟು ಇಷ್ಟು ದಿವಸ ನೀವೇ ಹೊಡೆದ್ರಲ್ಲ ಟಿ ವಿಗಳಲ್ಲಿ, ಸೇರಿದ್ರ congress ಗೆ ಅವರು?
ಬಹಳ ದಿನಗಳಿಂದ ಇದೆ.
ಶ್ರೀರಾಮುಲು ಹೇಳೋದು ಅದೆಲ್ಲ ನಂಬೇಡಿ, ಯಾರು ಹೇಳಿದ್ದು ನಂಬೇಡಿ. ನೀವು ಬೇಕು ಅಂದರೆ ಡೈರೆಕ್ಟಾಗಿ ನಮ್ಮ deputy C M D K Shivakumar ಸಾಹೇಬ್ರು ಏನು ಹೇಳ್ತಾರೆ ಅದನ್ನು ಕೇಳಿ, ಅವ್ರನ್ನೇ ಕೇಳಿ. ಅವ್ರ ಪಕ್ಷ ಕಟ್ಟಿರೋರು ರಾತ್ರಿಗಳು ರಾತ್ರಿಗಳು ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ದಾರೆ. ನಿದ್ದೆ ಹೋಗಿಲ್ಲಿರೋರು ಬರೀ ಕಾರುಗಳಲ್ಲೇ ನಿದ್ದೆ ಹೊಡ್ಕೊಂಡು ಇಟ್ಬಿಟ್ಟವ್ರೆ. ಅಂಥ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಯಾರನ್ನ ನಂಬೋ ವಿಚಾರಣೆ ಇದು? ನಂಬೋ ವಿಚಾರಣೆ ಅಲ್ಲ ಇದು.
ಯಾಕೋ ಅವ್ರ ನಡವಳಿಕೆ ಹಂಗಿದೆ ಸರ್ ಈಗ.
ಏನೂ ಇಲ್ಲ, ನಡವಳಿಕೆ ತುಂಬ ಚೆನ್ನಾಗಿದೆ, ಆರಾಮಾಗಿದ್ದಾರೆ, ಒಳ್ಳೆ ನಡವಳಿಕೆ ಇದೆ. congress ಪಕ್ಷದಲ್ಲಿ ಅವ್ರ ಶಕ್ತಿ, ಅವ್ರ ಬಲ ತುಂಬ ಇದೆ. ಈವರೆಗೆ ಅವ್ರ ನಾಯಕತ್ವದಲ್ಲಿ ನಾವು congress ಪಕ್ಷ ರಚನೆ ಮಾಡಿದ್ವಿ. ಮುಂದಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ನಾಯಕತ್ವದಲ್ಲಿ congress ಪಕ್ಷವನ್ನು ಪಕ್ಷವನ್ನು ನಾವು ತರ್ತೀವಿ.
ಯಾಕಂದ್ರೆ ಇತ್ತೀಚೆಗೆ ಡಿ ಸಿ ಇವ್ರನ್ನ
ಸಿ ಎಂ ಬದಲಾವಣೆ ಆಗುತ್ತಾ ಸರ್? ಸರ್, ಸಿ ಎಂ ಬದಲಾವಣೆ ಆಗುತ್ತಾ
ಅಮಿತ್ ಶಾ ಭೇಟಿ
ಅಮಿತ್ ಶಾ ಅವ್ರನ್ನ ಕೂಡ
ಮುಂದೆ?
ಮಾಡಿದ್ದಾರೆ
ಭೇಟಿ ಮಾಡಿದ್ರು.
ಆ ಯಾರೂ ಬದಲಾವಣೆ ಆಗಲ್ಲ.
ಸಿ ಎಂ ಬದಲಾವಣೆ ಆಗುತ್ತೆ
ಕೊತ್ತೂರು ಮಂಜುನೂ ಬದಲಾವಣೆ ಆಗಲ್ಲ, ಅನಿಲನ್ನೂ ಬಂದು ನಾನು ಎಮ್ ಎಲ್ ಎ ಆಗಿರ್ತೀನಿ, ಅವ್ರು ಎಮ್ ಎಲ್ ಸಿ ಆಗಿರ್ತಾರೆ, ಅವ್ರು ಸಿ ಎಮ್ ಆಗಿರ್ತಾರೆ, ಅವ್ರು ಡೆಪ್ಟಿ ಸಿ ಎಮ್ ಆಗಿರ್ತಾರೆ. congress ಪಕ್ಷದಲ್ಲಿ ಯಾವುದೂ ಗೊಂದಲ ಇಲ್ಲ, ಏನೂ ಇಲ್ಲ. ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು, ಇದು ಚೇಂಜು, ಮಂತ್ರಿಗಳು ಚೇಂಜು, ಇವು ಚೇಂಜು, ಅವು ಚೇಂಜು, ಟಿ ವಿಗಳು ಆಗ್ತಾನೇ ಇದ್ದೀರಾ. ಆದರೆ ಎಲ್ಲೂ ಏನೂ ಚೇಂಜ್ ಆಗಿಲ್ಲ. ಒಂದೇ ಒಂದು ಒಂದು ಹೆಜ್ಜೆನೂ ಹಂಗೆ ಪಕ್ಕಕ್ಕೆ ಹೋಗಿಲ್ಲ. ನೀವು ಹೇಳಿರೋದು ಯಾವುದೂ ಇಲ್ಲ. ದಯವಿಟ್ಟು ಏನೂ ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾಡಿ.
ಸರ್? ಸಮೃದ್ಧಿ ಅವರು ಹಾಗೆ ಹಾಗೆ ಒಂದು
ಅವ್ರು ಮಾಡಿದ್ರೆ
ಹಾಂ,
ಆರೋಪ ಮಾಡಿದ್ದಾರೆ. ಸಮೃದ್ಧಿ ಅವರು ಒಂದು ಆರೋಪ ಮಾಡಿದ್ದಾರೆ, ಇನ್ನು ಎರಡು ತಿಂಗಳಲ್ಲಿ ಬದಲಾವಣೆ ಆಗುತ್ತೆ ನೋಡ್ತಾ ಇರಿ ಅಂತ ಸರ್ congress ಸರ್ಕಾರ.
ಏನು ಏನು ಇಲ್ಲ, ಅವ್ರಿಗೆ ಯಾವುದಾದ್ರು ಒಳಗಡೆ ಇನ್ನರಾಗಿ ಅವ್ರಿಗೆ ಯಾರಾದರೂ ನಮ್ಮ ಹೈಕಮಾಂಡ್ ಯಾರಾದರೂ ಲಿಂಕ್ ಇದ್ದೇನಾದರೂ ಹೇಳಿರ್ಬೋದೇನೋ. ನಮಗೂ ಆ ಥರ ಲಿಂಕ್ಸು ಆ ಥರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ.
ಬಹುಶಃ
ನಮಗೇನಾದರೂ ಜಿಲ್ಲಾ ಮಟ್ಟದ ಒಳಗಡೆ ನಮಗೆ ಗೊತ್ತಿರುವಂಥದ್ದಿದೆ. ಬಹುಶಃ ಅವ್ರಿಗೇನಾದರೂ ಪರ್ಸ್ನಲ್ ಆಗಿ ಡೆಲ್ಲಿ ಮೂಲಗಳಿಂದ ಹೈಕಮಾಂಡಿಂದ ಏನಾದರೂ ಮಾಹಿತಿಗಳಿರೋದ್ರಿಂದ ಹೇಳಿರ್ಬೋದೇನೋ. ನಮಗೆ ಅದು ಮಾಹಿತಿ ಇಲ್ಲ, ನಮಗೆ ಗೊತ್ತೂ ಇಲ್ಲ.
ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ.
ಸರ್ ಮತ್ತೆ
ಕೋಲಾರದಲ್ಲಿ ನಡೆದ ಜನಪರ ಉತ್ಸವದ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ದಾರೆ ಎಸ್ ಎನ್ ನಾರಾಯಣ ಸ್ವಾಮಿ ಮತ್ತು ರೂಪಕಲಾ ಅವರು.
ಸಮೃದ್ಧಿ ಅವರು ಆರೋಪ.
ಜನಪರ ಉತ್ಸವದಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಶಾಸಕರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೂರ್ವಭಾವಿ ಸಭೆಗೆ ಎಲ್ಲರನ್ನೂ ಕರೆದಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ನಾನೇ ಖುದ್ದಾಗಿ ಕೇಳಿದೆ, ಸರ್ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದೀರಾ ಅಂತ ಕೇಳಿದೆ. ಎಲ್ಲರಿಗೂ ನಾನೇ ಫೋನ್ ಮಾಡಿ ಪೂರ್ವಭಾವಿ ಸಭೆಗೆ ಕರೆದಿದ್ದೀನಿ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ನನ್ನನ್ನು ಕರೆದಿದ್ರು, ನಾನು ಹೋಗಿದ್ದೀನಿ. ನನ್ನ ಜೊತೆಗೆ ಅವತ್ತು ಬಂದಿದ್ದು ಅನಿಲಣ್ಣ ಬಂದಿದ್ದರು, ಗೋವಿಂದರಾಜ್ ಅವರು ಬಂದಿದ್ದರು, ವೆಂಕಟಶಿವಾರೆಡ್ಡಿ ವೆಂಕಟಶಿವಾರೆಡ್ಡಿ ಅವರು ಬಂದಿದ್ದರು. ಬಂದಿದ್ರಲ್ಲ?
ನಂಜೇಗೌಡ ನಂಜೇಗೌಡ
ಇಲ್ಲ, ವೆಂಕಟಶಿವಾರೆಡ್ಡಿ ಬಂದಿದ್ದರು, ನಂಜೇಗೌಡರು ಬಂದರು. ವೆಂಕಟಶಿವಾರೆಡ್ಡಿ ಬಂದು ಹೋಗ್ಬಿಟ್ರು ಅವರು, ನಂಜೇಗೌಡರು ಬಂದಿದ್ದರು. ಇವರು ಇನ್ನು ಮಿಕ್ಕಿದವರು ಬಂದಿಲ್ಲ. ಎಂ ಪಿನೂ ಎಂ ಪಿನೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದರು, ಪೂರ್ವಭಾವಿ ಸಭೆಗೆ ಬಂದಿಲ್ಲ. ಅಂದರೆ ಮಿಕ್ಕಿದವರು ಬಂದಿಲ್ಲ. ಡಿ ಸಿ ಅವರು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ, ಅವರವರು ಆಫೀಸುಗಳಿಗೆ ಅವರವ್ರ ಮನೆಗಳಿಗೆ ಎಲ್ಲರಿಗೂ ಇನ್ವಿಟೇಷನು ಕೊಟ್ಟಿದ್ದಾರೆ. ಅವರು ಬಂದಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋಕ್ಕಾಗಲ್ಲ. ಹಾಂ
ಸರ್, ಈಗ ಡಿ ಸಿ ಸಿ ಬ್ಯಾಂಕ್ ವಿಚಾರದಲ್ಲಿ ಈಗೇನು ರೈತರು ಬಂದಿದ್ದಾರೆ ಅಂತ ಈಗ ಎಮ್ ಎಲ್ ಅವರು ಹೇಳ್ತಾ ಇದ್ದಾರೆ.
ಹ್ಞೂ ಅಷ್ಟೇ. ಇನ್ನೇನಾದ್ರು ಕೇಳ್ಬೇಕು ಹೇಳ್ರಿ, ಹೇಳ್ತೀನಿ. ಸಾಕಾ? ಹಾಂ ಸಾಕಾ?
ಏನ್ ಸರ್?
ಇನ್ನೇನಾದ್ರು ಕೇಳ್ರಿ, ಹೇಳ್ತೀನಿ.
ನಾಳೆ ದಿವಸ ಕೇಳ್ಕೊಳ್ಳಲ್ಲ, ಎಲ್ಲ ಇವತ್ತೇ ಆಗುತ್ತೆ.
ಸಾಲ ಪೇಮೆಂಟ್
ನೀವೇ ಸಾಕು ಅಂತ ಹೋಗೋವರೆಗೂ ಬಿಡಲ್ಲ ನಿಮ್ಮನ್ನ.
ಸರ್, ಇವ್ರು ಬ್ಯಾಂಕಲ್ಲಿ ಇದ್ರಲ್ಲ ಸರ್, ಇವ್ರು ಹೇಳ್ಬೇಕು ಸರ್ ಹಗರಣ
ಸ್ಟಾರ್ಟ್ ಮಾಡಿ ಸರ್ ಹಂಗಾರೆ.
ಅದು ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಇವರಿಬ್ಬರು ಬ್ಯಾಂಕಲ್ಲಿದ್ದರು, ಏನಾದರೂ ಹೇಳ್ರಿ.
ಡೈರೆಕ್ಟರ್ ಆಗಿದ್ದು ಡಿ ಸಿ ಸಿ ಬ್ಯಾಂಕ್ ಅಲ್ಲಿ ಆ ಸಮಯದಲ್ಲಿ ಏನಾದ್ರು ಹಗರಣಗಳಾಗಿತ್ತಾ?
ಇವಾಗ ರಘು, ಇದು ನೀವು ರೆಕಾರ್ಡ್ ಮಾಡ್ಕೊಂಡು ಮಾಡ್ಕೊಳ್ರಿ. Chintamani D C C bank manager ಯಾಕೆ ಸಸ್ಪೆಂಡ್ ಆದರು?
ಅಲ್ಲಿ ಇಪ್ಪತ್ತೈದು ಲಕ್ಷ ಮಿಸ್ಯೂಸ್ ಆಗಿತ್ತಲ್ಲ, ಡೈರೆಕ್ಟ್ ಕ್ಯಾಶ್ ಡ್ರಾ ಮಾಡಿದ್ರು
ಎಲ್ಲಿ ಎಲ್ಲೋಯ್ತು? ಇನ್ನೊಂದು ಬ್ಯಾಂಕ್ ಪ್ರೆಸಿಡೆಂಟ್ ಯಾರು? ಶಿಡ್ಲಘಟ್ಟಲ್ಲಣ್ಣ? ಬ್ಯಾಂಕ್ಗೆ ದುಡ್ಡು ಜಾಸ್ತಿ ಸೇರಿಸ್ಬಿಟ್ಟವ್ರೆ, ರೈತರಿಗೆ ಜಾಸ್ತಿ ಕೊಟ್ಬಿಟ್ಟವ್ರೆ ಅಂತ ಸಸ್ಪೆಂಡ್ ಮಾಡೋರಾ?
ಸರ್. ಅದನ್ನ ನಾವು ನಮ್ಮ ಡೈರೆಕ್ಟರ್ ಕೇಳಬೇಕು, ಏನೇನು ಅವ್ರು ಹೇಳಿರ್ತಾರೆ.
ಇಲ್ಲ, ಅವ್ರು ಅವರು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ನನಗೆ ಗೊತ್ತಿಲ್ಲ. ಹತ್ತೊಂಬತ್ತು ಸ್ಟೇಗಳಿದೆ, ಹತ್ತೊಂಬತ್ತು ಸ್ಟೇಗಳನ್ನು ವೆಕೆಟ್ ಮಾಡಿಸ್ಕೊಂಡು ಬನ್ನಿ, ವೆಕೆಟ್ ಮಾಡ್ಸೋಕೆ ಹೇಳಿ, ಎನ್ಕ್ವೈರಿ ಆಗೋದಾಗಲಿ, ನಿಜ ತಪ್ಪು ಏನಿದೆ ಆಚೆ ಬಂದ್ಬಿಡ್ಲಿ. ಯಾಕೆ ಯಾವಾಗಲೂ ಇದ್ರ ಬಗ್ಗೆ ಮಾತಾಡಿ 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 ಸುಳ್ಳುಗಳು ಯಾಕೆ ಹೇಳ್ತಾರೆ? ರೈತರು ಬ್ಯಾಂಕು, ರೈತರಿಗೆ ಹಾಳು ಮಾಡಿಬಿಟ್ರು, ಇವ್ರನ್ನ ಹಾಳು ಮಾಡಿಬಿಟ್ರು, ರೈತರಿಗೆ ತೊಂದರೆ ಕೊಟ್ರಿ. ಯಾರ್ರೀ ತೊಂದರೆ ಕೊಟ್ಟಿದ್ದು? ನಾವ್ಯಾರಾದರೂ ಕೋರ್ಟ್ಗೆ ಹೋಗಿದ್ದೀವಾ? ಪಬ್ಲಿಕ್ ಯಾರಾದರೂ ಕೋರ್ಟ್ಗೆ ಹೋಗಿದಾರಾ? ಹೋಗಿರೋದೇ ನೀವೇ ರೀ ಕೋರ್ಟ್ಗೆ. ಕೋರ್ಟ್ಗೆ ಹೋಗಿರೋದೇ ನೀವೇ. ಕೋರ್ಟ್ಗೆ ಹೋಗಿರೋದೇ ಗೋವಿಂದಗೌಡರು ಕೋರ್ಟ್ಗೆ ಹೋಗಿರೋದು. ಎನ್ಕ್ವೈರಿ ಮಾಡಕ್ಕೆ ಬಿಡ್ರಿ, ನೀವು ತಪ್ಪು ಮಾಡಿಲ್ಲ ತಾನೇ? ಎಸ್, ನೀವು ತಪ್ಪು ಮಾಡಿಲ್ಲ, ಅಕ್ಸೆಪ್ಟ್. ಎನ್ಕ್ವೈರಿಗೆ ಬಿಡಿ. ಯಾರೋ ಒಂದು ಎಮ್ ಡಿನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ, ತಿರ್ಗಾ ಇನ್ನೊಬ್ಬರನ್ನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ, ಎಲೆಕ್ಷನ್ ಮಾಡಿ ಅಂದರೆ ಅದ್ರ ಮೇಲೆ ಸ್ಟೇ ತರ್ತೀರಾ. ಆ ಸ್ಟೇಗ್ಗಳ ಕಾಪಿಗಳು ನಿಮ್ಗೆಲ್ಲರಿಗೂ ಒಂದು ವಾಟ್ಸಪ್ ಹಾಕ್ತೀವಿ ಇವಾಗ, ಎಷ್ಟು ಸ್ಟೇಗಳಿದೆ ಅಂತ ನೀವೇ ತೊಗೊಂಡು ನೀವೇ ನೋಡಿ ಯಾರು ಹಾಕಿದ್ದಾರೆ ಅಂತ. ಮೊನ್ನೆ ಬಂದ್ಬಿಟ್ಟು ಮಿಲ್ಕಿ ಯೂನಿಯನ್ ಮೇಲೆ ಇಬ್ಬರು ಕೇಸ್ ಹಾಕಿದ್ರು, ಎರಡು ಡೈರಿ ಅವ್ರು ಹಾಕಿದ್ರು. ಇವರು ವೆಕೆಟ್ ಅಂದರೆ ವೆಕೆಟ್ ಆಗಿದೆ ಅಂತ ಹೇಳ್ಬೇಡ್ರಿ ನೀವು, ಏನಾಗಿದೆ ಅಂತ ನೀವು ಹೇಳಿ. ಪೆನಾಲ್ಟಿ ಹಾಕಿದ್ದಾರೆ.
ಕೇಸ್ ಹಾಕಿದ್ ನಾನು.
ಆ ಇರೋರು ಪೆರಮಾಕ್ನಳ್ಳಿ ಪೆರಮಾಕ್ನಳ್ಳಿ ಅಂತ ಬೈರ್ಕೂರ್ ಹತ್ರ ಇರೋದು, ಪಂಬರಳ್ಳಿ ಅಂತ ನಮ್ಮ ಮುತ್ನೂರು ಪಂಚಾಯತಿ ಪಂಬರಳ್ಳಿ, ಎರಡು ಊರು ಡೈರಿಯವರು ಹಾಕಿದ್ರು.
ಪರಮಾತ್ಮನಹಳ್ಳಿ ಮತ್ತು ಪಂಬ್ರಳ್ಳಿ
ಅದ್ರ ವಿರುದ್ಧವಾಗಿ ಇವ್ರು ಹಾಕಿದ್ರು ಕೇಸು. ಅದ್ರ ವಿರುದ್ಧವಾಗಿ ಇವ್ರು ಇಂಪ್ಲಿಮೆಂಟ್ ಇಂಪ್ಲೀಡ್ ಇವ್ರು ಹಾಕಿದ್ರು. ಅದಕ್ಕೆ ಇಂಪ್ಲೀಡ್ ಆಗಿದ್ರು ಇವರು. ಯಾರು? ಗುಜನಹಳ್ಳಿ ಸೊಸೈಟಿ ಪ್ರೆಸಿಡೆಂಟ್ ಅಂತ ಪ್ರೆಸಿಡೆಂಟು ಇಂಪ್ಲೀಡ್ ಆಗಿದ್ರು. ಏನು ಹೇಳಿದ್ರು ಗೊತ್ತಾ ಕೋರ್ಟಲ್ಲಿ? ಕೋರ್ಟ್ ಟೈಮನ್ನು ನೀವು ವೇಸ್ಟ್ ಮಾಡಿದ್ದೀರಾ, ಕೋರ್ಟ್ಗೆ ನೀವು ಕರೆಕ್ಟ್ ಆದಂಥ ಮಾಹಿತಿ ಕೊಡದೆ ನೋಡಿ ಎಲ್ಲ ದಾಖಲೆಗಳು ಅವ್ರು ಕೊಟ್ಟಿದ್ದಾರೆ, ನೀವು ಈ ಮಾಹಿತಿಯನ್ನು ಕೊಡದೆ ನಮ್ಮನ್ನು ಕನ್ಫ್ಯೂಷನ್ ಮಾಡಿದ್ದೀರಾ. ಅದಕ್ಕೆ ಎರಡು ಡೈರಿಗೂ ನಿಮ್ಮ ಪೆರ್ಮಾಕ್ನಲ್ಲಿ ಅಂಡ್ ಪಂಬರಲ್ಲಿ ಡೈರಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಪೆನಾಲ್ಟಿ ಕಟ್ಟಬೇಕು ನೀವು. ಕೋರ್ಟ್ ಟೈಮನ್ನು ವ್ಯರ್ಥ ಮಾಡಿದ್ದಾರೆ. ಆ ಜಡ್ಜ್ ಪಾದಗಳಿಗೆ ಒಂದು ನಮಸ್ಕಾರ ಹಾಕಬೇಕು.
ಚುನಾವಣೆ ಮಾಡಬೇಕು,
ಇಮ್ಮಿಡಿಯೇಟ್ ಜಿ ಬಿ ಎಮ್ ಕರೆದು ಚುನಾವಣೆ ಮಾಡಿ ಅಂತ ಹೇಳಿದ್ದಾರೆ.
ಚುನಾವಣೆ
ಜಿ ಬಿ ಎಮ್ ಕರೀತಾರೆ, ಚುನಾವಣೆ ಮಾಡ್ತಾರೆ. ಯಾರು ಕೋರ್ಟ್ಗೆ ಹಾಕಿದ್ದು? ಯಾರು ಅದ್ರ ಮೇಲೆ ಡಿಲಿಮಿಟೇಷನ್ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಯಾರು ಹಾಕಿದ್ದು ಕೋರ್ಟ್ಗೆ? ಯಾರು ಫೀಸ್ಗಳು ಕೊಟ್ಟರು?
ಕೋರ್ಟ್ಗೆ ಯಾರು ಹೋಗ್ತಾ ಇದ್ರು
ಕೋರ್ಟ್ಗೆ ಯಾರು ಹೋಗ್ತಾ ಇದ್ರು? ಕೋರ್ಟ್ ಹಿಂದ್ಗಡೆ ಮರಗಳ ಕಡೆ ಕುತ್ಕೊಂಡು ಯಾರ್ಯಾರು ಇದ್ರು?
ಯಾರಿದ್ರು ಸರ್?
ಎಲ್ಲ ಗೋವಿಂದಗೌಡನ ಇದ್ದಿದ್ದು, ಇನ್ಯಾರಿದ್ರು?
ದಿಕ್ಕು ಅವರೇ.
ಅದಕ್ಕೆ ಅವರೇ ಅವರೇ ಇದ್ದಿದ್ದೆ. ಸೇಮ್ ಸಾಹೇಬ್ರೆ ಒಬ್ಬರೇ ಇದ್ದಿದ್ದು, ಸೇಮ್ ಸಾಹೇಬ್ರೆ ಅವರೇ ಇದ್ದಿದ್ದು. ಇವತ್ತು ಈ ಕೋಲಾರ ಜಿಲ್ಲೆ ರೈತರಿಗೆ ನಾನು ಹೇಳ್ತೀನಿ, ಡಿ ಸಿ ಸಿ ಬ್ಯಾಂಕಲ್ಲಿ ಸ್ಟೇಗಳು ತೊಗೊಂಡು ಬಂದಿರೋದೆಲ್ಲ ಗೋವಿಂದಗೌಡನೇ. ಬೇಡ, ಎನ್ಕ್ವೈರಿ ಆಗಲಿ ಅಂತ ಬಿಡಿ. ಗೋವಿಂದಗೌಡರು ತಪ್ಪು ಮಾಡಿಲ್ಲಪ್ಪ, ಓಕೆ ಅಕ್ಸೆಪ್ಟ್. ಯಾರು ಡೈರೆಕ್ಟರ್ಸ್ ತಪ್ಪು ಮಾಡಿಲ್ಲ, ಆಫೀಸರ್ಸ್ ಯಾರು ತಪ್ಪು ಮಾಡಿಲ್ಲ, ತಗೊಳ್ಳೋಣ, ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಎನ್ಕ್ವೈರಿ ಮಾಡಕ್ಕೆ ಬಿಡಿ, ಎನ್ಕ್ವೈರಿ ಮಾಡಕ್ಕೆ ಬಿಡಿ. ಹೊಸ ಎಮ್ ಡಿ ಬಂದಿರಲ್ಲ, ಎನ್ಕ್ವೈರಿ ಆಫೀಸರ್ನ ಹಾಕಿದ್ರೆ ಅವ್ರದ್ದು ಮೇಲೆ ಅಷ್ಟೇ, ಒಂದು ಎಮ್ ಡಿನ ಹಾಕಿದ್ರೆ ಅವ್ರದ್ದು ಮೇಲೆ ಅಷ್ಟೇ, ಇನ್ನೊಂದು ಮಾಡೋಕ್ಕೋದ್ರೆ ಅದ್ರ ಮೇಲೆ ಅಷ್ಟೇ. ಹತ್ತೊಂಬತ್ತು ಸ್ಟೇಗಳು ತೊಗೊಂಡಿದ್ದಾರಪ್ಪ. ನೀನು ತಪ್ಪು ಮಾಡಿಲ್ಲ ಅಂದರೆ ಬಿಟ್ಬಿಡಿ, ಯಾಕೆ ಸ್ಟೇಗಳು ತೊಗೊಳ್ತಾ ಇದೆಯಾ? ಎನ್ಕ್ವೈರಿ ಆಗಲಿ, ತಪ್ಪಿಸ್ರಿದೆ ತಪ್ಪು ಅಂತ ಹೋಗ್ಲಿ, ನಿಜ ಅದು ನಿಧಾನ ಬರಿ. ಯಾಕೆ ಈ ಜಿಲ್ಲೆಗೆ ಈ ಜಿಲ್ಲೆ ರೈತರನ್ನ ಕನ್ಫ್ಯೂಸ್ ಮಾಡ್ತಾ ಇದ್ದೀರಾ? ರೈತರನ್ನ ಹಾಳು ಮಾಡಿಬಿಟ್ರು, ರೈತರಿಗೆ ತೊಂದರೆ ಆಗ್ಬಿಟ್ರು, ರೈತರಿಗೆ ತೊಂದರೆ ಆಗ್ಬಿಡ್ತು. ಡಿ ಸಿ ಸಿ ಬ್ಯಾಂಕಲ್ಲಿ ಏನು ಅವ್ಯವಹಾರಗಳು ಆಗಿಲ್ವಾ? ನಾನು ಆಗಿದೆ ಅಂತ ಹೇಳ್ತೀನಪ್ಪ, ಆಗಿಲ್ವಲ್ಲ ಬಿಟ್ಬಿಡಿ, ಕೋರ್ಟ್ ಎನ್ಕ್ವೈರಿ ಆಗಲಿ, ಎನ್ಕ್ವೈರಿ ಆಗಲಿ ಬಿಡಿ, ಯಾಕೆ ಇದು ಮಾಡ್ತೀರಾ? ಮಿಸಕ್ಕಂದ್ರೆ ರೈತರು, ಡಿ ಸಿ ಸಿ ಬ್ಯಾಂಕು ಮಹಿಳೆಯರಿಗೆ ಮೋಸ ಆಗ್ಬಿಡ್ತು, ಅನ್ಯಾಯ ಆಗ್ಬಿಡ್ತು. ಮೋಸ ಆಗಿರೋದೇ ಇವರಿಂದಾನೆ, ಅನ್ಯಾಯ ಆಗಿರೋದು ಇವರಿಂದಾನೆ, ಕೋರ್ಟ್ಗಳಲ್ಲಿ ಸ್ಟೇ ತೊಗೊಂಡು ಬಂದು ಇಟ್ಕೊಂಡಿರೋದು ಇವರಿಂದಾನೆ, ಎಲ್ಲ ಇವರಿಂದಾನೆ, ಬೇರೆಯವ್ರು ಯಾರೂ ಇಲ್ಲ. ನಾವು ಇನ್ನು ಬೀದಿಗೆ ಬರ್ತೀವಿ, ಇರೋದನ್ನು ಅವರು ಏನಿದೆ ಅವರು ಹೇಳಿ, ನಾವು ಹೇಳೋದು ನಾವು ಹೇಳ್ತೀವಿ.
ಈಗ ಗೋವಿಂದ ಗೌಡ ಹೇಳಿದ್ರು ಸರ್, ಎಮ್ ಎಲ್ ಎ ಹೇಳಿದ್ರು ಸರ್,
ಯಾವುದು? ಹಾಂ,
ಹಿಂದೆ sir Congress.
ಈಗಂತ K G F M L A.
ಇಲ್ಲ, K G F M L ಹೇಳಿದ್ದಾರೆ, ಅದು ಈ ಕೋರ್ಟ್ಗಳಿಗೆಲ್ಲ ಹೋಗಿರೋದು ಗೋವಿಂದಗೌಡ ಅಂತ ನಾವು ಹೇಳ್ತಾ ಇರೋದು.